Hello guys, welcome back again. Actually welcome ನಾಳೆ ಹೇಳಬೇಕಂತ ಅಂದ್ಕೊಂಡೆ. ಸೊ ನಾನು ಇದೇ ನೋಡ್ತಾ ಇದ್ದೀರಲ್ಲ, ಇಷ್ಟು ಲಗೇಜು ಇಲ್ಲಿ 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 ಇದಲ್ಲ, ಇದು ಇದು ಅದು ಅದು ನಾಲ್ಕು ಬ್ಯಾಗ್ ಫುಲ್ ಮಾಡಿಬಿಟ್ಟಿದ್ದೀನಿ. ಆ್ಯಕ್ಚುಲಿ ಊರಿಗೆ ಹೋಗ್ಬೇಕಾ, ಏನು ತೊಗೊಂಡೋಗ್ಬೇಕು ಏನು ತೊಗೋಬಾರ್ದು ಇನ್ನೂ ಕನ್ಫ್ಯೂಷನಲ್ಲೇ ಇದ್ದೀವಿ. ಸೊ ಇವತ್ತಿನ ವ್ಲಾಗ್ ಮತ್ತು ನಾಳೆ ವ್ಲಾಗ್ ಕಂಟಿನ್ಯೂಸ್ ಆಗಿ ಬರುತ್ತೆ. ಯಾವಾಗ ಎಡಿಟ್ ಮಾಡಿ ಹಾಕ್ತೀನಿ ಅನ್ನೋದು ಗೊತ್ತಿಲ್ಲ. ಅವಳು ಊಟ ಮಾಡಲ್ಲ ಪ್ರಾಪರಾಗಿ ಎಲ್ಲೋದ್ರು, ಅದಕ್ಕೆ ಇದೊಂದು ಬಾಕ್ಸ್ನ ಕ್ಯಾರಿ ಮಾಡ್ತೀನಿ. ಯಾಕಂದರೆ ಎಲ್ಲಾದರೂ ಹೋಟೆಲ್ಗೆ ಅಥವಾ ಎಲ್ಲಾದರೂ ಹೋದರೆ ಅವಳಿಗೆ ತಿನ್ನಿಸ್ಬೇಕಲ್ಲ, ಅಟ್ಲೀಸ್ಟ್ ಈ ಬಾಕ್ಸಿಗೆ ಹಾಕ್ಬಿಟ್ಟು ಕ್ಯಾರಿ ಮಾಡಿದ್ರೆ ಯಾವಾಗಾದರೂ ಹೋಗಬೇಕಾದ್ರೆ ತಿನ್ನಿಸ್ಬೋದು. ಅವಳು ನಾವು ತಿನ್ನೋ ಥರನೇ ತಿನ್ನಲ್ಲ. ಸೊ ಅದಕ್ಕೆ ಈ ಬಾಕ್ಸ್ನ ಅವಳಿಗೋಸ್ಕರ ಕ್ಯಾರಿ ಮಾಡ್ತಾಯಿದ್ದೀನಿ. ಊರಿಗೆ ಹೋಗ್ತಾ ಇದ್ದೀವಿ ಅಂತ ಎಲ್ಲ ಬೆಡ್ ಸ್ಪ್ರೆಡ್ ಎಲ್ಲ ತೆಗೆದು ವಾಶ್ ಮಾಡೋಕೆ ಹಾಕಿದ್ದೀನಿ. ಯಾಕಂದರೆ ನಾವು ಬರೋವರೆಗೂ ಇಲ್ಲಿ ಯಾರೂ ಮಲ್ಕೊಳ್ಳಲ್ಲ. ಈ ಆನೆ ಅಥವಾ ಬಿಟ್ಟರೆ ಅದು ಇಲ್ಲಾಂದರೆ ಗೊಂಬೆಗಳಿರ್ತಾವೆ ಅಷ್ಟೇ. ಸೊ ಡಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ರಿಮೂವ್ ಮಾಡಿದ್ದೀನಿ. ಅಷ್ಟು ಬ್ಯಾಗು ತೊಗೊಂಡು ಹೋಗ್ಬೇಕು ಇವಾಗ. ನೆಕ್ಸ್ಟ್ ಡೇ ಮಾರ್ನಿಂಗ್ ನಮ್ಮ ಜರ್ನಿ ಸ್ಟಾರ್ಟ್ ಆಗ್ತಿದೆ. ನಾನು ನಿಮ್ಮ ಪ್ರೀತಿಯ Shweta Seshadri. Welcome back S three vlogs. ಇದೆಯೇ
ನೀ ಎಲ್ಲೋಗ್ತಿದ್ಯಾ ಅಂತ ಹೇಳು. ನೀ ಎಲ್ಲೋಗ್ತಿದ್ಯಾ?
ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ನಾವು ಹೊರಟೆ ಬಿಟ್ವಿ. ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಕೆಂಪೇಗೌಡ ವಿಮಾನ ನಿಲ್ದಾಣಕ್ಕೆ ಇವಾಗ ಬಂದಿದ್ದೀವಿ. ಇನ್ನೂ ಟೈಮ್ ಇದೆ ನಮಗೆ. ನಾವು ಮನೆಯಿಂದ ಹೊರಟಾಗ ಅರೌಂಡ್ ತ್ರೀ ತರ್ಟಿ ಆಗಿತ್ತು. ಸೊ ಅದಕ್ಕೆ ಟ್ರಾಫಿಕ್ ಕಮ್ಮಿ ಆಗಿತ್ತು, ಬೇಗ ಏರ್ಪೋರ್ಟ್ನ ರೀಚ್ ಆದ್ವಿ. ಹಾಂ, ಒಳಗಡೆಗೆ ಟ್ರಾಫಿಕ್ ಇಲ್ದಲೇ ಬೇಗ ಬಂದಿದ್ದಕ್ಕೆ ನನಗಂತೂ ತುಂಬ ಖುಷಿ ಆಗ್ತಿತ್ತು. ವಾಟ್ರ್ ಬಾಟ್ಲು ತಗೊಳ್ಳಿ ಎಲ್ಲ ಅವಳಿಗೆ.
ಯಾವ್ದು ಬೇಕಾ ಶನು? ಯಾವ್ದು ಬೇಕು? ಇದು ಬೇಕಾ? ಇದು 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 ಬೇಕು. ಯಾವ್ದು ಬೇಕು ನಿಂಗೆ? ಯಾವ್ದು ಒಂದು ಒಂದು ಯಾವ್ದು ಬೇಕು? ಇದು ತಗೊಂತೀಯಾ?
ಏನದು? ಯಾರ್ದು ಅದು ಬೇಕಾ? ಏನದು ಶನು? ತಕ್ಕೊಟ್ಟಿದ್ಯಾರು? ಯಾವಾಗಲೂ ಶಾನ್ವಿಕ ಬೆಕ್ಕು ಬೇಕು ಬೆಕ್ಕು ಬೇಕು ಅಂತ ಕೇಳ್ತಿದ್ಲ. ಸೊ ಏರ್ಪೋರ್ಟಲ್ಲಿ ಇವರಪ್ಪ ಬೆಕ್ಕು ನೋಡಿದ ತಕ್ಷಣ ನನ್ನ ಮಗಳು ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ ಕೊಡಿಸಿದ ತಕ್ಷಣ ಶಾನ್ವಿಕ್ ಅಂತೂ ಎಷ್ಟು ಖುಷಿಯಾಗಿದ್ದಾಳೆ. ಯಾವ ಕೊಡಿಸಿದ್ದು? ಹ್ಞೂ, ಚೆನ್ನಾಗಿದೆಯಾ? ತುಂಬ ಟೈಮ್ ಇದ್ದಿದ್ದ ಕಾರಣ ನಾವು ಲಾಂಜಿಗೆ ಹೋದ್ವಿ. ಏಕೆಂದರೆ ಮನೆ ಬೇಗ ಬಿಟ್ಟಿದ್ವಲ್ವ, ಹೊಟ್ಟೆ ಹಸಿವಾಗ್ತಿತ್ತು ಅಂತ ಹೇಳಿ ಡೈರೆಕ್ಟಾಗಿ ಲಾಂಜಿಗೆ ಹೋಗಿ ಊಟ ಮಾಡ್ತಾಯಿದ್ದೀವಿ. ಅಮ್ಮ ನೋಡು, ಹಾಯ್ ಮಾಡು. ಏನು ಕುಡಿತಿದ್ದೆ ತೋರಿಸು. ಈ ಜ್ಯೂಸಿ ಕುಡ್ದು ಏನಾರು ಜ್ವರ ಬಂತು ಆಮೇಲೆ ನೋಡು ನಿನಗೆ. ಹ್ಞೂ, ಹಾಯ್ ಮಾಡು. ಅಮ್ಮ ಅಮ್ಮಂಗೆ ಕಿಶಿ ಮಾಡು. ನೋಡಿ ಲಾಂಜಲ್ಲಿ ಇದೊಂದು ಡ್ರಿಂಕ್ಸ್ನ ಬಿಟ್ಟು ಮೆಕ್ಕಿದೆಲ್ಲನೂ ಫ್ರೀ ಇತ್ತು. ಆದರೆ ನೋಡೋಕೆ ಮಾತ್ರ ತಿನ್ಬೇಕು ಅನಿಸ್ತಿತ್ತು, ಬಟ್ ಅಲ್ಲಿ ಏನು ತೊಗೊಂಡು ಬಂದರೆ ತಿನ್ನಬೇಕು ಅಂತ ಅನ್ನಿಸ್ತಾ ಇರಲಿಲ್ಲ. ಸುಮ್ಮನೆ ಹೋಗಬೇಕು ಅಂತ ಹೋಗಬೇಕು. ಏನೇನು ತಿಂದೆ ಶಾನ್ವಿಕಾ? ಏನೇನು ತಿಂದೆ?
ಅಲ್ಲ, ಕಾಶಿ ಹೋಗ್ತೀರ ನಾಳೆ ಹೊಟ್ಟೆ ಸಾರು.
ಅಣ್ಣ ಏನು ಕುಡ್ದ? ಚೆನ್ನಾಗಿ ತಿಂದಿದ್ದಾದ್ಮೇಲೆ ಕರಗಬೇಕಲ್ಲ ಸ್ವಲ್ಪ, ಹಾಗೆ ಲಾಂಜಲ್ಲೇ ಸ್ವಲ್ಪ ಹೊತ್ತು ಓಡಾಡ್ತಾ ಇದ್ವಿ, ವ್ಯೂ ಎಲ್ಲ ನೋಡ್ತಾ ಇದ್ವಿ. ತುಂಬ ಜನ ವೆಯ್ಟ್ ಮಾಡ್ತಿದ್ದಾರೆ ಇವಾಗ ನಮ್ಮದು ಟೈಮ್ ಬಂತು ಹೊರಡ್ಲಿಕ್ಕೆ ಅಂತ ಹೇಳಿಬಿಟ್ಟು ಲಾಂಜಿಂದ ಇವಾಗ ನಾವು ಕೆಳಗಡೆಗೆ ಹೋಗ್ತಾ ಇದ್ದೀವಿ. ಮೇ ಬಿ ಈ ಫ್ಲೈಟು ದುಬೈಗೆ ಹೋಗ್ಬೋದೇನೋ ಅಂತ ಅನ್ನಿಸ್ತಾ ಇದೆ, ನನಗೂ ಗೊತ್ತಿಲ್ಲ. ಸೊ ಎಷ್ಟು ದೊಡ್ಡದಾಗಿತ್ತು ಅಂದರೆ ತುಂಬ ದೊಡ್ಡದಾಗಿತ್ತು. ನಾವು ಹೋಗ್ತಿದ್ದಿದ್ದು ಇಂಡಿಗೋ ಅಲ್ಲಿ. ನನಗೆ ಈ ಸರಿ ಯಾಕೋ ಸ್ವಲ್ಪ ಫ್ಲೈಟು ಭಯ ಅನಿಸ್ತಾ ಇತ್ತು. ಯಾಕೆ ಅಂದರೆ ಕೇದಾರ್ನಾಥಿಂದ ಲಾಸ್ಟ್ ಟೈಮು ನಾವು ಫ್ಲೈಟಲ್ಲಿ ಬರಬೇಕಾದ್ರೆ ಸ್ವಲ್ಪ ಇಶ್ಯೂಸ್ ಆಯಿತಾ. ಸೊ ಅದಕ್ಕೋಸ್ಕರ ಈ ಟೈಮ್ ಹೋಗ್ಬೇಕಾದ್ರೆ ನನಗೆ ಸ್ವಲ್ಪ ಯಾಕೋ ನರ್ವಸ್ ಅಂತ ಅನ್ನಿಸ್ತಾ ಇತ್ತು. ಸ್ವಲ್ಪ ಒಳಗಡೆ ಫೀಲಿಂಗು ಭಯ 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 ಥರ ಇತ್ತು. ಶಾನ್ವಿಕಾ ಬೇರೆ ಹೇಳ್ತಾ ಇದ್ಲು ನನಗೆ ಭಯ ಆಗ್ತಿದೆ ಭಯ ಆಗ್ತಿದೆ ಅಂತ ಹೇಳಿ. ಅವಳು ಹೇಳ್ತಾ ಇರೋದಕ್ಕೆ ನನಗೂ ಯಾಕೋ ಒಂಥರ ಫೀಲಿಂಗ್ ಅನಿಸ್ತಾ ಇತ್ತು, ಭಯ ಆಗ್ತಾಯಿತ್ತು. ಇಲ್ಲಿ ನೋಡಿ ಇವರು, ಸೊ ಅವ್ರಿಗೆ ಓಡ್ಸೋರಿಗೆ ಕಾಣಿಸ್ಬೇಕಲ್ಲ ಅಂತ ಹೇಳ್ಬಿಟ್ಟು ನೆಲ ಒರ್ಸೋ ಕಡ್ಡಿ ಥರ ಇದೆ ಅಂತ ಹೇಳ್ಬಿಟ್ಟು ಇವ್ರು ರೇಗಿಸ್ತಾ ಇದ್ರು. ಅದನ್ನು ತೊಗೊಂಡು ನೀಟಾಗಿ ಕ್ಲೀನ್ ಮಾಡ್ತಾ ಇದ್ದಾರೆ. ಫ್ಲೈಟ್ ಹತ್ಬೇಕಾದ್ರೆ ದೇವ್ರನ್ನ ನೆನೆಸ್ಕೊಂಡು ನಾವು ಹೋಗ್ತಿರೋ ಫ್ಲೈಟು ನಿಧಾನವಾಗಿ ಲ್ಯಾಂಡ್ ಆಗಲಿ ಅಂತ ನಾನಂತೂ ಪ್ರೇಯರ್ ಮಾಡಿಕೊಂಡೇ ಹೋಗ್ತಾ ಇದ್ದೆ. ಸೀರಿಯಸ್ಲಿ ಈ ಸರಿ ಯಾಕೋ ನನಗೆ ಇಲ್ದಲೇ ಇರೋ ಭಯ ಎಲ್ಲ ಕಾಡ್ತಾ ಇತ್ತು. ಸೊ ನಮ್ಮಿ ನನಗಿದ್ದಿದ್ದು ಬಂದೆ, ಟೇಕ್ ಆಫ್ ಆಗಬೇಕಾದ್ರೆ ಹೆಂಗಾದರೂ ಇರಲಿ, ಲ್ಯಾಂಡ್ ಆಗಬೇಕಾದ್ರೆ ಮಾತ್ರ ಸ್ವಲ್ಪ ಭಯ ಕಮ್ಮಿ ಆಗಲಿ ಅಂತ ಹೇಳ್ಬಿಟ್ಟು ಹ್ಯಾಪಿ ಜರ್ನಿ ಅಂತ ಅವರು ಹೇಳ್ತಿದ್ರು. ನಾನು ಅವ್ರಿಗೆ ಹೇಳಿದೆ ನಮ್ಮ ಪಯಣ ಸುಖಕರವಾಗಿರಲಿ ಅಂತ. ಇವಾಗ ಒಳಗಡೆ ಬಲಗಾಲಿಟ್ಟು ಹೋಗ್ತಾ ಇದ್ದೀವಿ. ಶನು
ಅಲ್ಲಿ ನೋಡಲ್ಲ ಅಮ್ಮಂಗ್ ನೋಡು.
ಹ್ಞೂ ಒಳಗಡೆ ಬಂದು ಕುತ್ಕೊಂಡಿದ್ದ ತಕ್ಷಣ ತಕ್ಷಣ ಶಾನ್ವಿಕಾ ಸ್ವಲ್ಪ ಭಯ ಭಯ ಇದ್ಲು. ಆಮೇಲೆ ಒಂದು ಟೂ ಮಿನಿಟ್ಸ್ ಆಗಿದ ತಕ್ಷಣ ಬೇಕು ಬೇಕು ಅಂತಿದ್ಲು. ಅವಳು ಅದು ತೊಗೊಂಡಿದ್ದಕ್ಕೆ ಸ್ವಲ್ಪ ಅವಳು ಆಟ ಆಡ್ತಾ ಇದ್ಲು. ಸ್ವಲ್ಪ ಹೊತ್ತು ಆದಮೇಲೆ ಟೇಕ್ ಆಫ್ ಆದಮೇಲೆ ಭಯ ಪಟ್ಕೊಂಡು ನಿದ್ದೆ ಮಾಡಿದ್ಲು.
Flights or visit go indigo dot in to share your thoughts with us.
ಏನು ಮಾಡ್ತಾ ಇದೆಯಾ?
Your feedback on the survey link sent to your registered mobile number helps us serve you better. Thank you. नमस्कार। भारत के अनेक एयरपोर्ट्स पे बेहतर अनुभव के लिए।
ಏನೇ ನೋಡಿ ಏನಂತ ಓಪನ್ ಮಾಡಿ ನೋಡಿ ಏನದು. ನಮ್ಮ ಮೇಡಮ್ ಅವರು ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಆದಮೇಲೆ ಎನರ್ಜಿ ಬಂತು ಅಂತ ಕಾಣಿಸುತ್ತೆ. ಇರೋ ಬರೋ ಬುಕ್ಸ್ನೆಲ್ಲ ಅಲ್ಲಿ ತೊಗೊಂಡು ಮ್ಯಾಗ್ಝಿನ್ಗಳನ್ನ ತೊಗೊಂಡು ಓದೋ ಥರ ಇದ್ಲು. ಸೊ ಓದಿದ್ದೆಲ್ಲ ದಬಾಕಿದ್ಮೇಲೆ ವಾಪಸ್ ಇಡ್ತಾ ಇದ್ದಾಳೆ ಇವಾಗ. ಇದಾದಮೇಲೆ ಒಂದು ಕೇಳ್ತಾಳೆ ನೋಡಿ, ಏನು ಕೇಳ್ತಾಳೆ ಅಂತ. ಅಲ್ಲಿ ಪಾಪ ಅಳ್ತಾ ಇದೆ.
ನೀನು ಗುಡ್ಗಲ್ಲ, ಅಲ್ಲಿಂದ ಕುತ್ಕೋ, ಬಿದ್ದೋಗ್ತೀಯ. ಏನದೆ ಅದ್ರಲ್ಲಿ ತೋರಿಸು, ಏನಿದೆ?
ಗೋಡಂಬಿ.
ಫೈನಲಿ ನಮ್ಮ ಫ್ಲೈಟು ಆರಾಮಾಗಿ ಲ್ಯಾಂಡಿಂಗ್ ಆಯಿತು. ಟ್ವೆಲ್ ಫಾರ್ಟಿ ಫೈವ್ ನೈಟ್ ಆಗಿತ್ತು. ಸ್ವಲ್ಪನೂ ಏನೂ ಅಡೆ ತಡೆ ಇಲ್ದಲ್ಲೇ ಆರಾಮಾಗಿ ಬಂದು ಲ್ಯಾಂಡ್ ಆಯಿತು. ಸೊ ಚೆನ್ನಾಗಿ ಅನಿಸ್ತು ಫ್ಲೈಟು. ಅದಾದಮೇಲೆ ಆಚೆ ಬಂದಿದ ತಕ್ಷಣ ವಿಪರೀತ ಚಳಿ ಹೆಂಗಿತ್ತಂದರೆ ಫುಲ್ ಅಂದರೆ ಹೇಳೋಕ್ಕೆ ಆಗ್ತಾಯಿಲ್ಲ, ಆ ಥರ ಚಳಿ ಇದೆ. ಕಾಶಿ ಏರ್ಪೋರ್ಟಿಂದ ಡೈರೆಕ್ಟಾಗಿ ಬಂದು ನಾವು ರೂಮಿಗೆ ಹೋಗಿ ಚೆಕ್ ಇನ್ ಆಗಿಬಿಟ್ಟು ಬೇಗ ಬೇಗ ಸ್ನಾನ ಎಲ್ಲ ಮುಗಿಸ್ಕೊಂಡು ರೂಮಲ್ಲಿ ಲಗೇಜ್ನೆಲ್ಲ ಇಟ್ಟು ಇವಾಗ ನಮಗೆ ನೈಟು ತ್ರೀ ಓ ಕ್ಲಾಕ್ಗೆ ನಮಗೆ ದರ್ಶನ ಇತ್ತು. ಸೊ ಅದನ್ನು ಮುಗಿಸ್ಕೊಬಿಡೋಣ ಇವತ್ತೇ ಅಂತ ಹೇಳಿಬಿಟ್ಟು ಬಂದಿದ್ದ ದಿನವೇ ನಾವೆಲ್ಲರೂ ರೆಡಿಯಾಗಿ ಹೋಗ್ತಾ ಇದ್ದೀವಿ ಇವಾಗ ಕಾಶಿ ಟೆಂಪಲ್ಲಿಗೆ. ನಾನಿವಾಗ ನಿಮಗೆ ತೋರಿಸ್ತಾ ಇರೋದು ಕಾಶಿ ದೇವಸ್ಥಾನಕ್ಕೆ ಹೋಗೋ ರೋಡ್ಗಳನ್ನ ಹೆಂಗಿದೆ ನೋಡಿ, ಫುಲ್ಲು ಗಲ್ಲಿ ಗಲ್ಲಿ ಒಳಗಡೆ ಹೋಗಬೇಕು. ಕಾಶಿ ಟೆಂಪಲ್ ಒಳಗಡೆ ಫೋನು ಅಲೋ ಇಲ್ಲ, ಬ್ಯಾಗ್ ಕೂಡ ಏನು ತೊಗೊಂಡು ಹೋಗೋಂಗಿಲ್ಲ. ಈ ದೇವರು ಬಂದುಬಿಟ್ಟು ಕಾಶಿ ವಿಶಾಲಾಕ್ಷಿ ಅಂತ ಹೇಳಿ ಇಲ್ಲಿ ನೋಡಬೇಕಾಗಿರೋ ಪ್ಲೇಸ್ಗಳು ತುಂಬ ಇದೆ. ಸೊ ನಾವು ಆ ಪ್ಲೇಸ್ಗಳನ್ನೆಲ್ಲ ನೋಡಿಕೊಂಡು ಹಂಗೆ ಆಚೆ ಬರ್ತಾ ನಾನು ಸ್ವಲ್ಪ ವೀಡಿಯೋಗಳನ್ನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ. ಯಾಕಂದರೆ ಶಾನ್ವಿಕಾ ತುಂಬ ನಿದ್ದೆಲಿ ಇದ್ದಿದ್ದ ಕಾರಣ ನಾನು ಅವಳನ್ನೂ ನೋಡಿಕೊಂಡು ಸೊ ಈ ಥರ ವೀಡಿಯೋಗಳ್ನ ಕ್ಯಾಪ್ಚರ್ ಮಾಡ್ಕೋಬೇಕಿತ್ತು. ನೀವೇ ನೋಡ್ತಿರೋಂಗೆ ಹೆಂಗಿದೆ ನೋಡಿ ರೋಡ್ಗಳು, ತುಂಬ ಅಂದರೆ ತುಂಬ ಗಲೀಜಿದೆ. ಯು ಪಿ ಅಂದ್ರೇ ಗಲೀಜು ಅನಿಸುತ್ತೆ, ನಂಗೆ ಗೊತ್ತಿಲ್ಲ. ಎಲ್ಲ ಕಡೆ ಬಾಯಲ್ಲಿ ಏನೋ ಹಾಕ್ಕೊಂಡು ಕಚಿ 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 ಅಂತ ತೆಗ್ದು ಅಲ್ಲಲ್ಲೇ ಉಗ್ದಿದ್ದಾರೆ, ತುಂಬ ಗಲೀಜು ಮಾಡಿಟ್ಟಿದ್ದಾರೆ. ನಮ್ಮ ಥರನೇ ತುಂಬ ಜನ ಬೇರೆ ಕಡೆಯಿಂದ ಕಾಶಿಗೆ ಬಂದಿರೋರಿದ್ದಾರೆ. ಅದು ಗಂಗಾ. ನೀವೇನು ನೋಡ್ತಾ ಇದ್ದೀರಾ, ಈ ಥರ ಪುಟ್ ಪುಟಾಣಿದು ಎಲ್ಲ ಕಡೆ ದೇವಸ್ಥಾನಗಳ ಥರ ಮಾಡಿರ್ತಾರೆ. ಅದಕ್ಕೆ ಚಿಕ್ಕ ಚಿಕ್ಕದಾಗಿ ಹಾರಗಳನ್ನ ಹಾಕಿದ್ದಾರೆ. ಸೊ ಬೇಗ ಮಾರ್ನಿಂಗ್ ಬಂದಿರೋದ್ರಿಂದ ನನಗಂತೂ ಎನರ್ಜಿನೇ ಇರಲಿಲ್ಲ. ಸೊ ಅಲ್ಲಿ ಕಾಣಿಸ್ತಿದೆ ನೋಡಿ, ಅದೇ ಮೇನ್ ಗಂಗೆ. ಎಷ್ಟು ಜನ ಬರ್ತಾ ಇದ್ದಾರೆ ನೋಡಿ. ಬೆಳಗ್ಗೆನೂ ಕೂಡ ತ್ರೀ ಥರ್ಟಿ ಇವಾಗ ಟೈಮು, ಅರ್ಲಿ ಮಾರ್ನಿಂಗೇ ಇಷ್ಟೊಂದು ಜ ಕ್ರೌಡ್ ಇದೆ ಇಲ್ಲಿ. ಸೊ ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗ್ತಿದೆ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ಒಂದು ಇರಲಿ ಅಂತ ಹೇಳ್ಬಿಟ್ಟು ಇಲ್ಲಿಂದಾನೇ ಕಾಶಿಯಿಂದ ಎಡಿಟ್ ಮಾಡಿ ಹಾಕಿದ್ದೀನಿ. ಈ ವಿಡಿಯೋ ಬಂದ್ಬಿಟ್ಟು ಮಂಡೇ ವಿಡಿಯೋ ಆಗಿರುತ್ತೆ. ಸೋಮವಾರ ನಾವು ಏನು ಏರ್ಪೋರ್ಟಿಂದ ಡೈರೆಕ್ಟಾಗಿ ರೂಮಿಗೆ ಹೋಗಿ ಇಲ್ಲಿಂದ ನಾವು ಕಾಶಿ ಟೆಂಪಲಿಗೆ ಹೋಗಿ ಇವತ್ತಿಂದು ಏನಿತ್ತು ಟ್ರಾವೆಲ್ನೆಲ್ಲ ಮುಗಿಸಿ ಟೆಂಪಲ್ ವಿಸಿಟ್ ಎಲ್ಲ ಮಾಡ್ಕೊಂಬಂದಿದ್ದೀನಿ. ಅರ್ಲಿ ಮಾರ್ನಿಂಗೇ ಫೈವ್ ಥರ್ಟಿ ಅಥವಾ ಫೈವ್ ಫಿಫ್ಟಿ ಈ ಟೈಮಿಗೆ ಆಲ್ಮೋಸ್ಟ್ ಎಲ್ಲ ಅಂಗಡಿಗಳು ಓಪನ್ ಇತ್ತು. ಹಾಗೆ ಇಲ್ಲಿ ಜನಗಳು ಕೂಡ ಪಟ್ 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 ಅಂತ ಎಲ್ಲ ಎದ್ದಿದ್ದಾರೆ, ಅವ್ರವ್ರ ಕೆಲಸ ಅವ್ರವ್ರು ಮಾಡ್ಕೊತಾ ಇದ್ದಾರೆ. ಮತ್ತು ಇಲ್ಲಿ ಶಾರ್ಪಾಗಿದ್ದಾರೆ ಎಲ್ರೂ, ಆದರೆ ತುಂಬ ಗಲೀಜಾಗಿದೆ ಅಂತ ಹೇಳ್ಬೋದು. ಅರ್ಲಿ ಮಾರ್ನಿಂಗ್ದು ವೀಡಿಯೋ ಏನು ನೋಡ್ತಾ ಇದ್ದೀರಲ್ವಾ, ಇಷ್ಟು ಅರ್ಲಿ ಮಾರ್ನಿಂಗಲ್ಲಿ ಎಷ್ಟು ಜನ ಕಮ್ಮಿ ಕಾಣಿಸ್ತಾ ಇದ್ದಾರೆ, ಮತ್ತು ಇಲ್ಲೆಲ್ಲ ನೋಡಿ ಎಷ್ಟು ಗಲೀಜಿದೆ. ಸೊ ಈ ಥರ ಮಾರ್ನಿಂಗ್ ಥರ ವ್ಯೂ ಸಂಜೆ ಟೈಮಲ್ಲಿ ನೈಟ್ ಟೈಮಲ್ಲಿ ಇರೋದೇ ಇಲ್ಲ. ನಾನು ಆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ನಿಮಗೆ. Thank you for watching, keep supporting guys.